ಮಳೆ ಆಗ್ತಾ ಇದೆ, ಕರೋನಾ ಬಂದಿದೆ, ಸಾಕಷ್ಟು ಬದಲಾವಣೆ.
ಅದೆಲ್ಲ ಸಂಬಂಧಪಟ್ಟ ಸಚಿವರುಗಳು ಬೆಂಗಳೂರಿನಲ್ಲಿ DCM ಇದ್ದಾರೆ. ಅವರು ಈ ಮಳೆ ಅವಾಂತರ ಏನಾಗ್ತಾ ಇದೆ ಮತ್ತು ವರ್ಕ್ಸ್ಗಳ ಬಗ್ಗೆ ಎಲ್ಲವನ್ನು ಕೂಡ ಅವರು ರಿವ್ಯೂ ಮಾಡಿದ್ದಾರೆ ಮತ್ತು ಉತ್ತರ ಕೊಡ್ತಾರೆ.
ಸರ್, ಬಿಜೆಪಿ ಸರ್ಕಾರದ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕಲಿಕ್ಕೆ ಸರ್ಕಾರ ಒಂದು ಆದೇಶ ಮಾಡಿದೆ. 2 ವರ್ಷ ಚಾರ್ಜ್ ಶೀಟ್ ರಿಲೀಸ್ ಮಾಡಿದ್ರು, ನಿಮ್ಮ ಮೇಲೆ ಸಾಕಷ್ಟು ಆರೋಪಗಳನ್ನು ಮಾಡಿದ್ರು. ಈಗ ಅದರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕೋದಕ್ಕೆ ಅಧಿಕೃತ ಆದೇಶ ಆಗಿದೆ ಸರ್ಕಾರದಿಂದ. ಇದು ಸರಿಯಾ ಸರ್? ಈ ಥರದ ಕಾನೂನು ಹೋರಾಟಗಳು ಪೊಲಿಟಿಕಲಿ
ಅದನ್ನು ನೋಡೋಣ. ನಾನಿನ್ನೂ ಕೂಡ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿಲ್ಲ, ಮಾತಾಡ್ತೇನೆ.
ಪರಮೇಶ್ವರ್ ಸರ್, ಈ ರನ್ಯಾ ರಾವ್ ಕೇಸ್ ವಿಚಾರದಲ್ಲಿ
Sorry, I don't want to
ತಮಗೇನಾದ್ರು
ಕೊಟ್ಟಿದ್ರೆ ಕೊಟ್ಟಿರ್ಬೋದು ಅಂತ DK
answer any question.
ಇಡಿ ನೋಟಿಸ್ ಏನಾದ್ರು
Shivakumar ಹೇಳಿದ್ದಾರೆ ಸರ್.
ಇಲ್ಲಪ್ಪ, ಇದ್ರೆ ನಾನೇ ಹೇಳ್ತೀನಲ್ರಿ.
ಸರ್ ಅಲ್ಲಲ್ಲ, DCM ಮಾತಾಡುವಾಗ.
ಅವ್ರು ಹೇಳಿದ, ನಾನು ನೆನ್ನೆನೇ ಹೇಳಿದೆ, ಅವ್ರನ್ನೇ ಕೇಳಿಯಪ್ಪ ಅಂತ ನಾನು ಹೇಳಿಲ್ವಾ? ಅವ್ರನ್ನೇ ಕೇಳಿ, ಅವರಲ್ವ ಸ್ಟೇಟ್ಮೆಂಟ್ ಮಾಡಿರೋರು. ಮತ್ತೆ.
ಅಲ್ಲ, ಇಂಟೆನ್ಷನಲ್ಲಿ ತಮಗೆ.